ಎಲ್ರಿಗೂ ನಮಸ್ಕಾರ ಶಾಂತೂರು ಡಿ ಎಸ್ ಪಿ ಜಂಪ್ಕಂಡಿ ಆದ್ಮೇಲೆ ಇತ್ತೀಚಿನ ದಿನಗಳಲ್ಲಿ ಕಿಟಕಿ ಮತ್ತೆ ಬಾಗಿಲುಗಳ ಸ್ಕ್ರೂಗಳನ್ನ ನಟ್ಟು ಬೋರ್ಟ್ಗಳನ್ನ ಬಿಚ್ಚಿ ಕಿಟಕಿ ಮೂಲಕ ಮನೆ ಒಳಗಡೆ ಪ್ರವೇಶ ಮಾಡಿ ಕಳ್ಳತನ ಮಾಡುವ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಜಾಗೃತಿನ ವಹಿಸಿ ವಿಶೇಷವಾಗಿ ಯಾರು ಬೇಸಿಗೆ ಕಾಲ ಹೇಳಿ ಟೆರಸ್ ಮೇಲೆ ಮಲಗ್ತರಿ ಅಥವಾ ಫಸ್ಟ್ ಫ್ಲೋರ್ ನ ಮಲಗ್ತರಿ ಅಂತವರು ನಿಮ್ಮ ಮನೆಯ ಡೋರ್ ಬಗ್ಗೆ ಡೋರ್ ಲಾಕ್ ಆಗಿರೋದ್ರ ಬಗ್ಗೆ ಅಥವಾ ಕಿಟಕಿಗಳ ಭದ್ರತೆ ಬಗ್ಗೆ ದಯವಿಟ್ಟು ಎಚ್ಚರ ವಹಿಸ್ಬೇಕಂತೇಳಿ ನಾನು ವಿನಿಸ್ಕೊಳ್ತೇನೆ ಅದಲ್ಲದೆ ಯಾರಾದರೂ ನಿಮ್ಮ ಮನೆ ಸುತ್ತಮುತ್ತ ಅನುಮಾನಾಸ್ಪದವಾಗಿ ಏನಾದರೂ ತಿರುಗಾಡ್ತಿದ್ರು ಕಂಡು ಬಂದಲ್ಲಿ ಕೂಡಲೇ ತುರ್ತು ಸಂಖ್ಯೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಅಥವಾ ಹತ್ತಿರದ ಪೊಲೀಸ್ ಠಾಣೆಗಳಿಗೆ ಕರೆ ಮಾಡಿ ಅಪರಾಧಗಳನ್ನು ತಡೆಗಟ್ಟೋದಕ್ಕೆ ಮತ್ತು ಪತ್ತೆ ಹಚ್ಚೋದಕ್ಕೆ ಪೊಲೀಸರೊಂದಿಗೆ ಕೈ ಜೋಡಿಸಿ ಅಂತೇಳಿ ನಾನು ವಿನಾನ್ಸ್ಕೊಳ್ತೇನೆ ಥ್ಯಾಂಕ್ ಯು